ಕನ್ನಡವನ್ನ ಉಳಿಸಿ, ಕನ್ನಡವನ್ನು ಬೆಳೆಸಿ, ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿ ತಮ್ಮ ಮಕ್ಕಳನ್ನ ಓದಿಸಿ ಅಂತೇಳಿ ಸಾಕಷ್ಟು ಸರ್ಕಾರಗಳು ಯೋಜನೆಗಳನ್ನ ತರ್ತಿರುವಂಥದ್ದು. ಆದರೆ ಎಲ್ಲೊಂದು ಶಾಲೆ ಇದೆ, ಈ ಶಾಲೆಗೆ ಶಿಕ್ಷಕರ ಕೊರತೆ ಎದ್ದು ಕಾಣ್ತಿರುವಂಥದ್ದು. ಅದೇ ಒಂದು ಶಾಲೆಯಲ್ಲಿ ಇದನ್ನ ಈಗ ನೋಡ್ತಾ ಇರ್ಬೋದು, ಇದು ಕೊಡಗು ಮತ್ತು ಕೇರಳ ಗಡಿಗೆ ಹೊಂದಿಕೊಂಡಿರುವಂತಹ ಕರಿಕೆಯ ಒಂದು ಗ್ರಾಮ. ಈ ಕರಿಕೆ ಗ್ರಾಮದಲ್ಲಿ ಏನು ಒಂದರಿಂದ ಹತ್ತನೇ ತರಗತಿಯವರೆಗೆ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಇದು ಒಂದು ಗಡಿ ಗ್ರಾಮ. ಕೊಡಗಿನಿಂದ ಸು ಅಂದ್ರೆ ಕೊಡಗಿನ ಮಡಿಕೇರಿ ಹೆಡ್ ಕ್ವಾರ್ಟರ್ ಏನಿದೆ, ಹೆಡ್ ಕ್ವಾರ್ಟರ್ನಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಪುಟ್ಟ ಗ್ರಾಮ ಇದೆ. ಈ ಪುಟ್ಟ ಗ್ರಾಮದಲ್ಲಿ ಆ ಪ್ರೌಢಶಾಲೆ ಆಗಿರ್ಬೋದು ಹಾಗೂ ಶಾಲೆಗಳು ಇಲ್ಲಿ ಇದಾವೆ. ಇಲ್ಲಿ ಎಪ್ಪತ್ತು ಮತ್ತು ನೂರು ಮಕ್ಕಳು, ಅಂದ್ರೆ ಎರಡು ಶಾಲೆಗಳಲ್ಲಿ ನೂರು ಮಕ್ಕಳು ಇದೀಗ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಒಂದು ವಿದ್ಯಾಭ್ಯಾಸ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಇಲ್ಲಿ ಶಿಕ್ಷಕರ ಕೊರತೆ ಎದ್ದು ಕಾಣ್ತಿರುವಂಥದ್ದು. ಅಂದ್ರೆ ಈ ಒಂದು ಶಾಲೆಯಲ್ಲಿ ಕೇವಲ ಆ ಒಬ್ಬೊಬ್ಬರು ಶಿಕ್ಷಕರು ಮಾತ್ರ ಇಲ್ಲಿ ಇದೀಗ ಅಪಾಯಿಂಟ್ ಆಗಿರುವಂಥದ್ದು. ಅಂದ್ರೆ ಸರ್ಕಾರ ಏನು ಸರ್ಕಾರಿ ಶಾಲೆಗಳಲ್ಲಿ ಕಲೀರಿ ಅನ್ನೋ ಒಂದಷ್ಟು ಯೋಜನೆಗಳನ್ನ ತರ್ತಾ ಇದ್ದಾರೆ. ಆದ್ರೆ ಇದೆಲ್ಲವೂ ಇಲ್ಲಿ ಹಳ್ಳ ಹಿಡಿದಿರುವಂಥದ್ದು. ಬಂದಂತ ಶಿಕ್ಷಕರು ಮೂಲಭೂತ ಸೌಕರ್ಯಗಳಾಗಿರ್ಬೋದು ಹಾಗೂ ಪಟ್ಟಣದಿಂದ ಈ ಒಂದು ಶಾಲೆಗೆ ಇರುವಂತಹ ಒಂದು ಗ್ರಾಮಕ್ಕೆ ಬರಲು ಹಿಂದೇಟು ಹಾಕೋದ್ರಿಂದ ಸಾಕಷ್ಟು ಶಿಕ್ಷಕರು ಬಂದು ಇಲ್ಲಿಂದ ಹೋಗುವಂತ ಕೆಲಸಗಳಿಗೆ ಮುಂದಾಗ್ತಿರುವಂಥದ್ದು. ಹೀಗಾಗಿ ಇಲ್ಲಿನ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಿರುವಂಥದ್ದು. ಇನ್ನು ಕೇವಲ ಏನು ಅತಿಥಿ ಉಪನ್ಯಾಸಕರಿದ್ದಾರೆ, ಅವರು ಈ ಒಂದು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸವನ್ನ ವಿದ್ಯಾಭ್ಯಾಸವನ್ನ ಮಾಡುವಂಥದ್ದು. ಅಂದ್ರೆ ಇಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಿದೆ. ಬನ್ನಿ, ಈ ಕುರಿತು ಮಾತನಾಡಲು ನಮ್ಮೊಂದಿಗೆ ಸ್ಥಳೀಯರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ಈಗ ಈ ಒಂದು ಕರಿಕೆ ಗ್ರಾಮದಲ್ಲಿ ಸ್ಕೂಲ್ ಇದೆ, ಯಾವ ತರ ಸಮಸ್ಯೆ ಆಗ್ತಾ ಇದೆ ಸರ್ ಇಲ್ಲಿ?
ಈಗ ನಾವು ಮಡಿಕೇರಿ ಕೇಂದ್ರ ಕೊಡಗಿನಿಂದ ಇಲ್ಲಿ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ನಮ್ಮ ಕರಿಕೆ ಗ್ರಾಮ ಇದೆ. ಇಲ್ಲಿ ಒಂದು ಪ್ರಾಥಮಿಕ ಪ್ರೈಮರಿ ಸ್ಕೂಲು ಮತ್ತು ಇದು ಪ್ರೌಢಶಾಲೆ. ಅಲ್ಲಿ ಒಂದರಿಂದ ಏಳನೇ ತರಗತಿ ತರಗತಿಯವರೆಗೆ ಪ್ರೈಮರಿ ಇದೆ. ಅಲ್ಲಿ ಎಂಬತ್ತು ಮಕ್ಕಳು ಓದ್ತಿದ್ದಾರೆ. ಅಲ್ಲಿ ಒಬ್ಬರೇ ಒಬ್ಬರು ಸರ್ಕಾರಿ ಶಿಕ್ಷಕರು. ಇಲ್ಲಿ ಎಂಟರಿಂದ ಹತ್ತನೇ ತರಗತಿಯವರೆಗೆ ಇದು ತರಗತಿ ಇದೆ. ಇಲ್ಲಿ ಸರ್ಕಾರಿ ಇದು ಗಣಿತಕ್ಕೆ ಮಾತ್ರ ಒಬ್ಬರು ಸರ್ಕಾರಿ ಶಿಕ್ಷಕರಿದ್ದಾರೆ. ಉಳಿದ ಎಲ್ಲ ಆರು ಐದು ಸಬ್ಜೆಕ್ಟ್ಗಳಿಗೂ ಕೂಡ ಈ ಸ್ಥಳೀಯ ಗ್ರಾಮದ ನಮ್ಮ ಏನು ಗೆಸ್ಟ್ ಟೀಚರ್ ಅತಿ ಶಿಕ್ಷಕರನ್ನು ನಾವು ಇಲ್ಲಿ ನೇಮಿಸಿಕೊಂಡಿದ್ದೇವೆ. ಹಾಗಾಗಿ ಈಗಾಗಲೇ ಇನ್ನು ಕೇವಲ ಹತ್ತೇ ದಿನ ಇರುವುದು ಶಾಲೆ ಇನ್ನು ಎಕ್ಸಾಮಿಗೆ ಎಸ್ ಎಲ್ ಸಿ. ಹಾಗಾಗಿ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿ ಈ ತುಂಬ ಇನ್ನು ಬರುವಂಥ ಇಪ್ಪತ್ತೈದನೇ ತಾರೀಕು S S C S L C ಏನು ಎಕ್ಸಾಮ್ ಇದೆ, ಅಲ್ಲಿ ಅವರಿಗೆ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ಈಗಿರುವಂಥ ಸರ್ಕಾರದವರು, ಈ ಸ್ಥಳೀಯ ನಮ್ಮ ಶಾಸಕರಾದ ಈ ಕ್ಷೇತ್ರದ ಶಾಸಕರ ಪೊನ್ನಣ್ಣವರು ಇರ್ಬೋದು, ಸರ್ಕಾರ ಇರ್ಬೋದು, ಇದಕ್ಕೆಲ್ಲ ನಾವು ಈ ಹಿಂದೆ ಆರು ತಿಂಗಳ ಹಿಂದೆ ಸಂಬಂಧಪಟ್ಟ ಎಲ್ಲ ಇಲಾಖೆಗೂ ಸರ್ಕಾರಕ್ಕೂ ಅವರ ಗಮನಕ್ಕೆ ತಂದಿದ್ದೇವೆ ಈ ಶಿಕ್ಷಕರ ಕೊರತೆಯನ್ನು. ಆದರೂ ಇದುವರೆಗೂ ಕೂಡ ಯಾರೂ ಕೂಡ ಈ ಈ ಭಾಗಕ್ಕೆ ನಮ್ಮ ಕರಿಕೆ ಶಾಲೆಗೆ ಗಮನ ಹರಿಸಿಲ್ಲ. ಇದೇನಾದರೂ ಈ ವರ್ಷದ ಫಲಿತಾಂಶದಲ್ಲಿ ಅಥವಾ ಮುಂದಿನ ಮಕ್ಕಳ ಭವಿಷ್ಯಕ್ಕೆ ಏನಾದರೂ ತೊಂದರೆ ಆಗುದಿದ್ದರೆ ಅದಕ್ಕೆ ನೇರ ನೇರ ಹೊಣೆ ಈ ಸರ್ಕಾರ ಮತ್ತು ಈ ಸ ಕ್ಷೇತ್ರದ ಶಾಸಕರು ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಅಂದ್ರೆ ಸರ್, ಈಗ ಇದು ಇರುವಂತಂದ್ರೆ ಯಾಕಾಗಿ ಅಂದ್ರೆ ಈಗ ನೀವು ಆಲ್ಟರ್ನೇಟಿವ್ ಆಗಿ ಬೇರೆ ಶಾಲೆಗಳಿಗೆ ಕಳಿಸ್ಬೋದು, ಯಾಕೆ ಕಳ್ಸಕ್ ಆಗ್ತಾ ಇಲ್ವಾ? ಏನು ಪರಿಸ್ಥಿತಿ ಯಾವ ತರ ಇದೆ ಸರ್?
ನೋಡಿ, ನಮ್ಮ ಈ ಗ್ರಾಮದಲ್ಲಿ ಸುಮಾರು ಒಂದು ನಲವತ್ತರಿಂದ ಐವತ್ತು ಪರ್ಸೆಂಟೇಜ್ ಜನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಎಲ್ಲ ತುಂಬ ಬಡವರಿದ್ದಾರೆ. ನಾವು ಇನ್ನು ಪಕ್ಕದ ಶಿಕ್ಷಣಕ್ಕೆ, ಹೆಚ್ಚಿನ ಶಿಕ್ಷಣಕ್ಕೆ ಹೋಗಬೇಕಾದ್ರೆ ಪಕ್ಕದ ಸುಳ್ಯವನ್ನು ಅವಲಂಬಿಸಬೇಕಾಗ್ತದೆ. ಸುಳ್ಯಕ್ಕೆ ಮೂವತ್ತು ಕಿಲೋಮೀಟರ್ ಇದೆ. ಇನ್ನು ನಾವು ಭಾಗಮಂಡಲ ಮಡಿಕೇರಿ ಹೋಗಬೇಕು. ಸರ ಸರಿಯಾದ ಬಸ್ಸಿನ ವ್ಯವಸ್ಥೆ, ವಾಹನದ ವ್ಯವಸ್ಥೆ ಇಲ್ಲ. ಹಾಗಾಗಿ ನಾವು ಇಲ್ಲಿ ಕೇರಳದ ಗಡಿ ಪ್ರದೇಶವಾಗಿರುವ ಕಾರಣ ಇಲ್ಲಿ ಮಲಯಾಳಿ ಭಾಷೆ ಭಾಷೆ ಮಾತಾಡೋರು ಹೆಚ್ಚು ಸೇರಿಕೊಂಡಿದ್ದಾರೆ. ಇನ್ನು ಇಲ್ಲಿ ಕೆಲವು ವರ್ಗದಿಂದ ನಾವು ಮಲಯಾಳಿಯಾಗಿ ಈ ಗ್ರಾಮವನ್ನು ಪರಿವರ್ತನೆ ಮಾಡಬೇಕು ಅಂತ ಹೇಳುವಂಥ ಒಂದು ಒತ್ತಡಕ್ಕೆ ಬರ್ಬೋದು ಮುಂದೆ. ಹಾಗಾಗಿ ನಾವು ಇಲ್ಲಿ ಕನ್ನಡ ಬೆಳೆಸಬೇಕು, ಕನ್ನಡ ಉಳಿಸಬೇಕು ಅಂತಾದರೆ ಈ ಗ್ರಾಮದಲ್ಲಿ ಸಂಬಂಧಪಟ್ಟ ಸ್ಥಳೀಯ ಗ್ರಾಮ ಪಂಚಾಯಿತಿ ಇರ್ಬೋದು, ಸಂಬಂಧಪಟ್ಟ ಇಲಾಖೆಯವರು ಇರ್ಬೋದು, ಏನೋ ಜನಪ್ರತಿನಿಧಿ ಶಾಸಕರು ಇರ್ಬೋದು, ಅವರ ಗಮನಕ್ಕೆ ಸಾಕಷ್ಟು ಬಾರಿ ತಂದರೂ ಕೂಡ ಯಾವುದೋ ಒಂದು ಅವರು ಇದಕ್ಕೆ ಆಮಿಷಕ್ಕೆ ಅಥವಾ ಯಾವುದೋ ಒಂದು ಒತ್ತಡಕ್ಕೆ ಬಲಿಯಾಗಿ ಇಲ್ಲಿ ನಾವು ಎಸ್ ಡಿ ಎಂ ಸಿಯಲ್ಲಿ, ನಾನು ಒಬ್ಬ ಇಲ್ಲಿ ಎಸ್ ಡಿ ಎಂ ಸಿ ಸದಸ್ಯ, ಹಾಗಾಗಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಕೂಡ. ಈ ಶಾಲೆಗೆ ಈ ಕಳೆದ ಹಿಂದೆ ಸಾಕಷ್ಟು ಅನುದಾನವನ್ನು ನಾವು ಸರ್ಕಾರದ ಮೂಲಕ ತರಿಸಿದ್ದೇವೆ. ಈಗ ನಾವು ಸಾಕಷ್ಟು ಬಾರಿ ಇಲ್ಲಿ ಏನು ನಾವು ಸಭೆಯನ್ನು ಸೇರಿ ಸಂಬಂಧಪಟ್ಟ ಶಾಸಕರಿಗೂ ಸರ್ಕಾರದ ಗಮನ ಸೆಳೆದರೂ ಕೂಡ ಅವರು ಯಾರು ಕೂಡ ಕಿವಿಗೊಡೋದಿಲ್ಲ. ಈ ಭಾಗ
ಸರ್ ಅಂದ್ರೆ ಇನ್ನು ಇಲ್ಲಿ ಶಿಕ್ಷಕರು ಅಂದ್ರೆ ಯಾಕಾಗಿ ಬರ್ತಾ ಇಲ್ಲ ಸರ್? ಏನಾದ್ರೂ ಟೌನ್ಗೆ ದೂರ ಅಂತನಾ, ಇಲ್ಲ ಯಾಕಾಗಿ ಇಲ್ಲಿಗೆ ಬರ್ತಾ ಇಲ್ಲ, ಬಂದ್ರು ಕೂಡ ಇರ್ತಾ ಇಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ನೋಡಿ, ಈಗ ನಿಮಗೆ ಈಗಾಗಲೇ ಗೊತ್ತಿದೆ, ಈಗೇನು ಕೌನ್ಸಿಲಿಂಗ್ ಆಧಾರದ ಮೇಲೆ ರಾಜ್ಯದಲ್ಲಿ ಎಲ್ಲ ಕಡೆ ವರ್ಗಾವಣೆ ದಂಧೆ ನಡೆದಿದೆ ಅಂತ ನಿಮಗೆ ಗೊತ್ತಿದೆ. ಅದೇನೋ ದಂಧೆ ಅಂತ ಅವರೇ ಹೇಳ್ಕೊಳ್ಬೇಕು. ನಮಗೆ ಈಗಾಗಲೇ ಇಲ್ಲಿರುವಂಥ ಈ ಸುಮಾರು ಹತ್ತಾರು ವರ್ಷಗಳಿಂದ ಇಲ್ಲಿ ಎಲ್ಲ ಸಬ್ಜೆಕ್ಟಿಗೂ ಶಿಕ್ಷಕರಿದ್ದರು. ಈಗ ಈ ಈ ವರ್ಷ ಏಕೆ ಎಲ್ಲರಿಗೂ ಒಂದೇ ಸಲ ಟ್ರಾನ್ಸ್ಫರ್ ಕೊಡಬೇಕಾಗಿತ್ತು? ಆರು ಶಿಕ್ಷಕರಲ್ಲಿ ಆರು ಜನಕ್ಕೆ ಟ್ರಾನ್ಸ್ಫರ್ ಕೊಟ್ಟು ಒಬ್ಬರೇ ಒಬ್ಬರು ಮ್ಯಾಥ್ಸಿಗೆ ಮಾತ್ರ ಬಂದಿದ್ದಾರೆ. ಹಾಗಾಗಿ ಶಿಕ್ಷಕರಿಗೆ ಉಳಿಲಿಕ್ಕೆ ಇಲ್ಲಿ ವ್ಯವಸ್ಥೆ ಇದೆ, ಸರ್ಕಾರದ ಕಟ್ಟಡ ಇದೆ, ಈ ಊರಲ್ಲಿ ಸಾಕಷ್ಟು ಸೌಲಭ್ಯ ಇದೆ, ಎಲ್ಲ ಇದ್ದುಕೊಂಡು ಕೂಡ ಈ ಈ ಶಾಲೆಯನ್ನು ಒಂದು ಮಲತಾಯಿ ಧೋರಣೆಯಿಂದ ಮಾಡ್ಕೊಳ್ತಿದ್ದಾರೆ ಅಂತ ಹೇಳುವಂಥದ್ದು ನಮಗೆ ತುಂಬ ಬೇಸರ ಆಗ್ತದೆ. ಈ ಗ್ರಾಮದ ಮು ಅಲ್ಲಿ ಬಡವರು ಇರುವ ಕಾರಣ ಅವರ ಮುಂದಿನ ಭವಿಷ್ಯ, ಅವರು ಈ ದೇಶದ ಪ್ರಜೆಗಳು, ಒಬ್ಬ ಒಳ್ಳೆಯ ಪ್ರಜೆ ಆಗಬೇಕು, ಈ ದೇಶದ ಒಬ್ಬ ಆಡಳಿತಗಾರರಾಗಿ ದೇಶವನ್ನು ರಕ್ಷಣೆ ಮಾಡಬೇಕಂತ ವಿದ್ಯಾರ್ಥಿಗಳಿಗೆ ಈ ಥರ ಮೋಸ ಮಾಡಿದರೆ ಅವರ ಆಗಿರುವಂಥ ಅನ್ಯಾಯಗಳಿಗೆ ಇವರೇ ಹೊಣೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಎಲ್ಲ ಈ ಗ್ರಾಮದ ಎಲ್ಲರ ಜನತೆಯ ಪರವಾಗಿ ನಾನು ಕೇಳಿಕೊಳ್ಳೋದು ಇಷ್ಟೇ, ಇನ್ನೇ ಹತ್ತೇ ಹತ್ತು ದಿನ ಇರುವುದು ಅವರ ಇದು ಎಸ್ ಎಲ್ ಸಿ ಪರೀಕ್ಷೆಗೆ. ಹಾಗಾಗಿ ಅವರು ಪೂರಕವಾಗಿ ತಯಾರು ಈ ಸ್ಥಳೀಯ ಶಿಕ್ಷಕರನ್ನು ಇಟ್ಟುಕೊಂಡು ಆದಷ್ಟು ಅವರು ಅವರಿಗೆ ಪಾಠ ಪ್ರವಚನವನ್ನು ಮಾಡಿದ್ದಾರೆ. ಮುಂದೆ ಅವರಿಗೆ ಸಮಸ್ಯೆ ಆಗುದಿದ್ದರೆ ಇದಕ್ಕೆಲ್ಲ ನೇರ ಹೊಣೆ ಅವರೇ ಆಗ್ತಾರೆ ಅಂತ ಹೇಳಿ ಎಲ್ಲರ ಪರವಾಗಿ ನಾನು ಕೇಳಲಿಕ್ಕೆ ಇಷ್ಟ ಇಷ್ಟಪಡ್ತೇನೆ.
ಎಸ್, ಕೇಳಿದ್ರಲ್ಲ, ಇದಿಷ್ಟು ಏನೋ ಇಲ್ಲಿನ ಸ್ಥಳೀಯರ ಮಾತಾಗಿರುವಂಥದ್ದು. ಅಂದ್ರೆ ಈ ಶಾಲೆ ಏನಿದೆ ಆ ಭಾಗಮಂಡಲದಿಂದ ಅಂದ್ರೆ ಸುಮಾರು ಅಂದ್ರೆ ಮಡಿಕೇರಿ ಹೆಡ್ ಕ್ವಾರ್ಟರ್ ಏನಿದೆ, ಹೆಡ್ ಕ್ವಾರ್ಟರ್ ಸುಮಾರು ಎಪ್ಪತ್ತು ಕಿಲೋಮೀಟರ್ಗಳಾಗ್ತದೆ. ಇನ್ನು ನೆರೆಯವಾಗಿ ನೆರೆಯ ಕೇರಳ ರಾಜ್ಯದೊಂದಿಗೆ ಕೂಡ ಗಡಿಯನ್ನು ಹಂಚ್ಕೊಂಡಿದೆ. ಒಂದು ವಿದ್ಯಾರ್ಥಿಗಳು ಏನ್ ಕೊಡಗಲ್ಲಿ ಕಲಿಬೇಕು, ಇಲ್ಲ ಅಂತಂದ್ರೆ ನೆರೆಯ ಕೇರಳ ರಾಜ್ಯದ ಕೇರಳ ಭಾಷೆಗೆ ಅವಲಂಬಿತ ಆಗಬೇಕು. ಆದ್ರೆ ಇಲ್ಲಿ ಶಿಕ್ಷಕರೆಲ್ಲ ವಿದ್ಯಾರ್ಥಿಗಳಂದ್ರೆ ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಆದ್ರೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಬೇಕಾದಂತ ಶಿಕ್ಷಕರ ಕೊರತೆ ಇಲ್ಲಿ ಎದ್ದು ಕಾಣ್ತಿರುವಂಥದ್ದು. ಸಂಬಂಧಪಟ್ಟ ಇಲಾಖೆ ಏನಿದೆ, ಏನು ಶಿಕ್ಷಕರ ನೇಮಕ ಮಾಡಿದ್ರು ಕೂಡ ಇಲ್ಲಿನ ಒಂದಷ್ಟು ಸಮಸ್ಯೆಗಳು, ಅಂದ್ರೆ ನಗರ ಜೀವನಕ್ಕೆ ಹೆಚ್ಚಿನ ಶಿಕ್ಷಕರು ಅಡಿಕ್ಟ್ ಅನ್ನ ಆಗಿರ್ತಾರೆ. ಆದ್ರೆ ಇಲ್ಲಿ ಬಂದ ಸಂದರ್ಭದಲ್ಲಿ ಹಳ್ಳಿಯ ವಾತಾವರಣ ಇರೋದ್ರಿಂದ ಬಂದಂತ ಶಿಕ್ಷಕರು ಆ ಪುನಃ ಬೇರೆ ಕಡೆಗೆ ಟ್ರಾನ್ಸ್ಫರ್ನ ತಗೊಂಡ್ಕೊಂಡು ಹೋಗುವಂಥದ್ದು. ಇದರಿಂದ ವಿದ್ಯಾರ್ಥಿಗಳು ಸಾಕಷ್ಟು ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ. ಈಗಾಗಲೇ ಏನು ಎಸ್ ಎಲ್ ಸಿ ಎಕ್ಸಾಮ್ ಕೂಡ ಬರ್ತಾ ಇರುವಂತದ್ದು. ಹೀಗಾಗಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಮೇಲೆ ಕೂಡ ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತದೆ ಅಂತ ಹೇಳೋದನ್ನ ಇಲ್ಲಿನ ಸ್ಥಳೀಯರು ಕೂಡ ಹೇಳ್ತಿರುವಂತದ್ದು. ವಿಡಿಯೋ ಜರ್ನಲಿಸ್ಟ್ ಮನೋಜ್ ಜೊತೆ ಲೋಹಿತ್ ಮಾರ್, Vistara News, ಕೊಡಗು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.